ನಮಸ್ಕಾರ. ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ನ ವೇಳಾಪಟ್ಟಿ ಪ್ರಕಟವಾಗಿದೆ, ಅಧಿಕೃತವಾಗಿ ಪ್ರಕಟವಾಗಿದೆ. ವೆನ್ಯೂ ಬಂದು ಬೆಂಗಳೂರು, ಹೈದರಾಬಾದು, ಡೆಲ್ಲಿ ಆ್ಯಂಡ್ ಸೂರತ್ ಹಾಗೂ ಕಟಕ್ನಲ್ಲಿ ವೆನ್ಯೂ, ಇದು ವೆನ್ಯೂ ಆಗಿರುತ್ತೆ. ಫಸ್ಟ್ನೇ ವೆನ್ಯೂ ಬಂದು ಯಾವುದಪ್ಪ ಅಂದರೆ ಬೆಂಗಳೂರಲ್ಲಿ ಫಸ್ಟ್ನೇ ಓಪನಿಂಗ್ ಮ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಫೆಬ್ರವರಿ 8ನೇ ತಾರೀಕು ಚೆನ್ನೈ ವರ್ಸಸ್ ಬೆಂಗಾಲ್ ಟೈಗರ್ಸ್ ಮ್ಯಾಚ್ ಇದೆ ಬೆಂಗಳೂರಿನಲ್ಲಿ 2 ಗಂಟೆಯಿಂದ 6 ಗಂಟೆಗೆ. ನೆಕ್ಸ್ಟ್ ಮ್ಯಾಚು ಫೆಬ್ರವರಿ 8ನೇ ತಾರೀಕಿಗೆ ಮ್ಯಾಚ್ ಇದೆ. ಕರ್ನಾಟಕ ಬುಲ್ಡೋಜರ್ಸ್ ವರ್ಸಸ್ ತೆಲುಗು ವಾರಿಯರ್ಸು ಬೆಂಗಳೂರಿನಲ್ಲಿದೆ. 6:30ರಿಂದ 10:30 ತನಕ ಮ್ಯಾಚ್ ಇರುತ್ತೆ. ಆ್ಯಂಡ್ ನೆಕ್ಸ್ಟು ನಮಗೆ ಫೆಬ್ರವರಿ 14ನೇ ತಾರೀಕಿದೆ. ಚೆನ್ನೈ ರೈನೋಸ್ ವರ್ಸಸ್ ಕರ್ನಾಟಕ ಬುಲ್ಡೋಜರ್ಸು ಹೈದರಾಬಾದ್ನಲ್ಲಿರುತ್ತೆ 2 ಗಂಟೆಯಿಂದ 6 ಗಂಟೆ ತನಕ. ನೆಕ್ಸ್ಟ್ ಯಾವಾಗ ಇರುತ್ತಪ್ಪ ಅಂದರೆ ಮ್ಯಾಚ್ ಫೆಬ್ರವರಿ 15ನೇ ತಾರೀಕು ಮುಂಬೈ ಹೀರೋಸ್ ವರ್ಸಸ್ ಕರ್ನಾಟಕ ಬುಲ್ಡೋಜರ್ಸ್ ಹೈದರಾಬಾದ್ನಲ್ಲಿರುತ್ತೆ 2 ಗಂಟೆಯಿಂದ 6 ಗಂಟೆ ತನಕ. ನೆಕ್ಸ್ಟ್ ಮ್ಯಾಚ್ ಯಾವಪ್ಪ ನಮಗಿದೆ ಅಂದರೆ ನಮಗೆ ಫೆಬ್ರವರಿ 22ನೇ ತಾರೀಕು ಪಂಜಾಬು ಮತ್ತು ಕರ್ನಾಟಕ ಬುಲ್ಡೋಜರ್ಸು ಸೂರತ್ತಲ್ಲಿರುತ್ತೆ ಮ್ಯಾಚು 6:30ಯಿಂದ 10:30ಗೆ. ಆ್ಯಂಡು ಅಂದರೆ ಫೈನಲ್ಲು ಸೆಮಿಫೈನಲ್ ಬಂದು ಮಾರ್ಚ್ 1 ಇರುತ್ತೆ 2 ಗಂಟೆಯಿಂದ 6 ಗಂಟೆ, 6:30ರಿಂದ 10:30. ಫಸ್ಟ್ನೇ ಸೆಮಿಫೈನಲ್ ಬಂದು 2 ಗಂಟೆಯಿಂದ 6 ಗಂಟೆ ತನಕ, ಸೆಮಿಫೈನಲ್ 2 ಬಂದು 6:30ರಿಂದ 10:30 ತನಕ. ಫೈನಲ್ ಬಂದು ಮಾರ್ಚ್ 2 ಫೈನಲ್ ಇರುತ್ತೆ. ಅದರಿಂದ ವೆನ್ಯೂ ಇನ್ನೂ ಕೂಡ ಪ್ರಕಟವನ್ನು ಮಾಡಿಲ್ಲ. 6:30ರಿಂದ 10:30 ತನಕ ಮ್ಯಾಚ್ ಇರುತ್ತೆ. ಇದು ವೇಳಾಪಟ್ಟಿ ಆಗಿರುತ್ತೆ. ಸೆಮಿಫೈನಲ್ ಮತ್ತು ಫೈನಲ್ನ ವೆನ್ಯೂ ಇನ್ನೂ ಕೂಡ ಫಿಕ್ಸ್ ಮಾಡಿಲ್ಲ. ಹೌದು, ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ನ ವೇಳಾಪಟ್ಟಿ ಪ್ರಕಟವಾಗಿದೆ. ಹೆಚ್ಚಿನ ಅಪ್ಡೇಟ್ ಬೇಕು ಅಂದರೆ ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.